ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಡಾಕ್ಟರ್ ರಮೇಶ್ ಮಾಡೋ ನಮಸ್ಕಾರಗಳು ಸ್ನೇಹಿತರೆ. ಇವತ್ತು ಒಂದು ವಿಶೇಷವಾದ ಔಷಧಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಚರ್ಮದ ಕಾಯಿಲೆಗಳು ಸರ್ವೇ ಸಾಮಾನ್ಯವಾಗಿ ಒಂದು 40ರಿಂದ 50% ಜನರಿಗೆ ಕಾಡ್ತಕ್ಕಂಥ ಒಂದು ವ್ಯಾಧಿ. ಇದಕ್ಕೆ ಅದ್ಭುತವಾದ ಮನೆಮದ್ದು ಮರಸೋತೆ ಕಾಯಿ.
ಇದೇ ನೋಡಿ ಸ್ನೇಹಿತರೆ, ಮರಸೋತೆ ಕಾಯಿ. ಈ ಒಂದು ಅದ್ಭುತವಾದ ಕಾಯಿ ಏನಂತಂದರೆ, ಸರ್ವೇ ಸಾಮಾನ್ಯವಾಗಿ ಇದು ಒಂದು 6ರಿಂದ 8 ಕೆಜಿ ತೂಕ ಬರುತ್ತೆ. ತುಂಬ ಬಲಿಷ್ಠವಾಗಿರುತ್ತೆ, ಅಂದರೆ ತುಂಬ ಗಟ್ಟಿಯಾಗಿರ್ತಕ್ಕಂಥ ಕಾಯಿ ಇದು. ನಿಮ್ಮ ಕಾರ್ನ ಟೈರ್ ಕೆಳಗಡೆ ಇಟ್ಟರೂ ಕೂಡ ಒಡೆದೋಗೋದಿಲ್ಲ. ಲಾರಿ ಟೈರ್ ಕೆಳಗಡೆ ಇಟ್ಟರೂ ಕೂಡ ಸರ್ವೇ ಸಾಮಾನ್ಯವಾಗಿ ಹೊಡೆಯಲ್ಲ. ಅಷ್ಟೊಂದು ಬಲಿಷ್ಠವಾಗಿರುತ್ತೆ ಕಾಯಿ, ಅಷ್ಟೊಂದು ಸ್ಟ್ರಾಂಗ್ ಇರುತ್ತೆ ಇದು. ಈ ಮರ ಅತಿ ಎತ್ತರವಾಗಿಲ್ಲ, ತುಂಬ ಗಿಡ್ಡನೂ ಇಲ್ಲ, ಸರ್ವೇ ಸಾಧಾರಣವಾದ ಒಂದು ಎತ್ತರದಲ್ಲಿ ಇರುತ್ತೆ ಈ ಒಂದು ಮರ. ಸಾಮಾನ್ಯವಾಗಿ ಇದು ಜಾಸ್ತಿ ದಕ್ಷಿಣ ಆಫ್ರಿಕಾದಲ್ಲಿ ಸಿಗುವಂಥ ಮರ ಇದು. ನಮ್ಮ ಕರ್ನಾಟಕದಲ್ಲೂ ಕೂಡ ಅಲ್ಲಲ್ಲಿ ವಿರಳವಾಗಿ ಇದನ್ನು ಕಾಣ್ಬೋದು, ರಸ್ತೆ ಬದಿಗಳಲ್ಲೂ ಕೂಡ ಕಾಣ್ಬೋದು. ಇದನ್ನು ಯಾವ ಪ್ರಾಣಿಗಳು ತಿನ್ನೋದಿಲ್ಲ ಈ ಕಾಯಿನ. ಏಕೆ ಅಂತಂದರೆ ಇದು ಇಂಟೇಕ್ ಮಾಡೋದಕ್ಕೆ ಸ್ವಲ್ಪ ವಿಷಕಾರಿಯಾಗಿರುತ್ತೆ, ಅಂದರೆ ಸೇವಿಸೋದಕ್ಕೆ ವಿಷಕಾರಿಯಾಗಿರುತ್ತೆ. ಇದನ್ನು ಹದ ಮಾಡಿ ಬಳಸ್ಬೋದು ನಾವು, ಅದಕ್ಕೆ ಒಂದು ವಿಧಾನ ಇದೆ. ನೀವು ಯಾರು ಕೂಡ ಇದನ್ನು ಡೈರೆಕ್ಟಾಗಿ ತೊಗೊಳಕ್ಕೆ ಹೋಗಬೇಡಿ. ನೋಡಿ, ನಾನು ಈ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ ಇದನ್ನು. ಇದರ ತೊಗಟೆಯನ್ನು ಮಾತ್ರ ತೆಗೆದುಕೊಂಡು ಗಂಧದ ರೀತಿ ತೇಯ್ದು ಚರ್ಮವ್ಯಾಧಿ ಇರೋ ಕಡೆ ಹಚ್ಚಿದ್ದೆ ಆದರೆ 100ಕ್ಕೆ 100% ಚರ್ಮವ್ಯಾಧಿ ಶಮನವಾಗುತ್ತೆ ಸ್ನೇಹಿತರೆ.
ಈ ಒಂದು ವಿಶೇಷವಾದ ಔಷಧಿಯನ್ನು ನೀವು ಮಾಡಿ ಬಳಸಿ, ಚರ್ಮದ ಸಮಸ್ಯೆ ಯಾರ್ಯಾರಿಗಿದೆ ಸಂಪೂರ್ಣವಾಗಿ ಶಮನವಾಗುತ್ತೆ. ಇನ್ನು ಅನೇಕ ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ಮತ್ತು ಇನ್ನೊಂದು ವಿಶೇಷವಾದ ಮಾಹಿತಿ ಏನಂತಂದರೆ, ಲಕ್ವಾ ಕಾಯಿಲೆ ಹೊಡೆದಂಥವ್ರಿಗೆ, ಲಕ್ವಾ ಹೊಡೆದಂಥವ್ರಿಗೆ ಅದ್ಭುತವಾದ ಔಷಧಿಯನ್ನು ಕೊಡ್ತೀವಿ. ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಔಷಧಿ ಕೊಡ್ತೀವಿ. ಮತ್ತು ಕೈ ಮದ್ದು ಹಾಕಿರ್ತಕ್ಕಂಥವ್ರಿಗೆ ವಿಶೇಷವಾದ ಒಂದು ಔಷಧಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಪ್ರತಿ ಭಾನುವಾರ ತೋಟದ ಗುಡ್ದಳ್ಳಿನಲ್ಲಿ ಮಾಡ್ತಾಯಿದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಸಂಪರ್ಕಿಸಿ. ತೋಟದ ಗುಡ್ಡಳ್ಳಿ, ಆಂಜನೇಯ ಸ್ವಾಮಿ ದೇವಸ್ಥಾನದ ರಸ್ತೆ, ಭೂತಯ್ಯ ಲೇಔಟು, ಮನೆ ನಂಬರ್ 7. ಸ್ನೇಹಿತರೆ, ಇಲ್ಲಿ ನೀವು ಸಂಪರ್ಕಿಸಬಹುದು.